ನಿಹಾರಿಕಾ ಮಾಡುತ್ತಿದ್ದ ನಾಟಕ ನೋಡಿ ಕಣ್ ಕಣ್ ಬಿಡುವಂತಾಗಿತ್ತು ಗೌರವ್ಗೆ. ಹತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡು ಅಂದರೆ ಅದಕ್ಕಿಂತ ಜಾಸ್ತಿನೇ ಮಾಡ್ತಾ ಇದ್ದಾಳೆ. ಬೇಕು ಅಂತಾನೆ ಅಮ್ಮನ ಮುಂದೆ ಕೆಲಸದ ವಿಷಯ ತೆಗಿತಿರೋದು. ಇವಳು ಕಂತ್ರಿ ಬುದ್ಧಿ ನನಗೆ ಗೊತ್ತಿಲ್ವಾ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡು ಅವಳಿಂದ ದೂರ ಸರಿಯೋಕೆ ನೋಡಿದರೆ ಅವನನ್ನು ಬಿಡದ ರೀತಿ ಗಟ್ಟಿಯಾಗಿ ಹಿಡಿದುಕೊಂಡಳು. ಬಾಗಿಲಲ್ಲಿ ನಿಂತಿದ್ದ ರೂಪಾ ಅವರು ಒಳಗೆ ಬಂದಾಗ ಅವನಿಂದ ದೂರ ಸರಿದು ನಿಂತು, ಆ ಅಮ್ಮ ನೀವು ಯಾವಾಗ ಬಂದ್ರಿ? ನನಗೆ ಗೊತ್ತೇ ಆಗಲಿಲ್ಲ. ಅದು ನಾನು ಮತ್ತೆ ಗೌರವ್ ಕೆಲಸದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದು ಎಂದವಳು ನಂತರ ಬಾರದ ಕಣ್ಣೀರನ್ನು ಒರೆಸಿಕೊಂಡು, ಅಮ್ಮ ನೀವಾದರೂ ಹೇಳಿ ಅಮ್ಮ, ಇವರಿಗೆ ಮನೇಲಿ ಒಬ್ಳಿಗೆ ಇರೋಕೆ ಆಗ್ತಾ ಇಲ್ಲ. ನಾನು ಯಾವ ಹೊಸ ಕಂಪ್ನಿಗೂ ಸೇರಲ್ಲ, ಮೊದಲು ಮಾಡ್ತಾ ಇದ್ದ ಹಳೆ ಕಂಪ್ನಿಯಲ್ಲೇ ಕೆಲಸ ಮಾಡ್ತೀನಿ. ಅದು ಸಹ ಇವ್ರ ಪ್ರಾಣ ಸ್ನೇಹಿತೆ ಅಧೀರಾ ಅವರ ಗಂಡನ ಕಂಪ್ನಿ. ಅವ್ರ ಕಂಪನಿ ಅಂದರೆ ನನಗೆ ಯಾವ ತೊಂದರೆ ಕೂಡ ಆಗಲ್ಲ. ಪ್ಲೀಸ್ ಅಮ್ಮ ಕಳ್ಸೋಕೆ ಹೇಳಿ ಇವರಿಗೆ ಎಂದು ಅಳುವ ನಾಟಕ ಮಾಡೋಕೆ ಶುರು ಮಾಡಿದಳು.
ಅಯ್ಯೋ ನಿಹಾ, ಇಷ್ಟು ಚಿಕ್ಕ ವಿಷಯಕ್ಕೆ ಯಾರಾದರೂ ಅಳ್ತಾರಾ? ನಾನು ಅವನಿಗೆ ಹೇಳ್ತೀನಿ, ನೀನು ಅಳಬೇಡ. ನೀನು ಈ ಮನೆ ಮಹಾಲಕ್ಷ್ಮಿ, ಈ ರೀತಿಯೆಲ್ಲ ಕಣ್ಣೀರು ಹಾಕಿದ್ರೆ ನಮಗೆ ಒಳ್ಳೆಯದಾಗಲ್ಲ ಎಂದು ಅವಳ ತಲೆ ಸವರಿ ಹೇಳಿ ನಂತರ ತಮ್ಮ ಮಗನ ಕಡೆ ತಿರುಗಿ, ಒಂದು ಮಗು ಆಗೋವರೆಗೂ ಕೆಲಸಕ್ಕೆ ಹೋಗಲಿ ಬಿಡೋ, ಅವಳ ಆಸೆಗೆ ಯಾಕೆ ಬೇಡ ಅಂತೀಯಾ ಎಂದು ಹೇಳಿದ ರೂಪಾ ಅವರ ಮಾತು ಕೇಳಿ ನಿಹಾರಿಕಾ ಔಹಾರಿದಳು. ಏನು ಮಗುನಾ? ಅಮ್ಮ ಏನು ಹೇಳ್ತಾ ಇದ್ದೀರಾ ನೀವು? ಇವನ ಜೊತೆಯಲ್ಲಿ ನಾನು ಸಂಸಾರ ಮಾಡೋದಾ? ಅದು ಸಾಧ್ಯನೇ ಎಂದು ಹೇಳುತ್ತಿದ್ದವಳ ಮಾತು ನಿಲ್ಲುವ ರೀತಿ ರೂಪಾ ಅವರಿಗೆ ಕಾಣದ ರೀತಿ ಅವಳ ಸೊಂಟ ಗಿಲ್ಲಿದ ಗೌರವ್. ಆಗ ಅವನು ಗಿಲ್ಲಿದ ಜಾಗವನ್ನು ಉಜ್ಜಿಕೊಂಡು ಅವನನ್ನೇ ನೋಡಿದಾಗ ಕಣ್ಣಿನಲ್ಲೇ ಅವಳಿಗೆ ಸುಮ್ಮನಿರುವಂತೆ ಗದರಿದ. ನಿಹಾ, ಏನೋ ಹೇಳ್ತಾ ಇದ್ದೆ, ಸಂಸಾರ ಅದು ಇದು ಅಂತ, ಏನದು ಎಂದು ರೂಪಾ ಅವರು ಕೇಳಿದಾಗ, ಅವಳು ಹಾಗೆ ಆವಾಗವಾಗ ಏನೇನೋ ಮಾತಾಡ್ತಾ ಇರ್ತಾಳೆ ಎಂದು ಗೌರವ್ ಮಾತು ಮರೆಸಿದ. ಸರಿ, ನಾನು ಹೇಳ್ತಾ ಇದ್ದೀನಿ, ಈಗ ಅವಳನ್ನು ಕೆಲಸಕ್ಕೆ ಕಳಿಸು ಎಂದು ರೂಪಾ ಅವರು ನಿಹಾರಿಕಾ ಪರ ನಿಂತಾಗ ಅವರ ಮಾತಿಗೆ ಒಪ್ಪಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ ಅವನಿಗೆ. ಸರಿ ಆಯಿತು ಎಂದಿದ್ದ. ಅವನು ಒಪ್ಪಿಕೊಂಡಿದ್ದು ನಿಹಾರಿಕಾ ಮುಖದಲ್ಲಿ ವ್ಯಂಗ್ಯನಗು ಮೂಡುವಂತೆ ಮಾಡಿತ್ತು. ಅಯ್ಯೋ, ನಾನಿಲ್ಲಿಗೆ ಬಂದು ವಿಷಯ ಹೇಳೋದೇ ಮರ್ತೋಯ್ತು. ಹೇ, ಇವತ್ತು ಸಂಜೆ ಮನೆಗೆ ಬೇಗ ಬಾರೋ, ನಿನಗೊಂದು ಸರ್ಪ್ರೈಸ್ ಇದೆ. ಹಾಗೆ ನಾಲ್ಕು ದಿನ ಆಫೀಸ್ಗೆ ರಜೆ ಕೂಡ ಕೇಳ್ಕೊಂಡು ಬಾ ಎಂದಿದ್ದರು. ಮೊದಲೇ ನಿಹಾರಿಕಾಳ ಬಗ್ಗೆ ಕೋಪದಲ್ಲಿ ಇದ್ದವನಿಗೆ ರೂಪಾ ಅವರ ಮಾತಿಗೆ ಯಾಕೆ ಎಂದು ಪ್ರಶ್ನೆ ಕೂಡ ಮಾಡದೆ ಸರಿ ಎಂದು ಒಪ್ಪಿಕೊಂಡು ಅವಳ ಕಡೆ ಕೆಂಗಣ್ಣು ಬಿಟ್ಟು ಅಲ್ಲಿಂದ ಹೋಗಿದ್ದ. ನಿಹಾರಿಕಾ, ನೀನು ನಾಳೆಯಿಂದನೇ ಆಫೀಸ್ಗೆ ಹೋಗೋದು ಬೇಡ, ಸೋಮವಾರದಿಂದ ಹೋಗುವಂತೆ ಬಿಡು ಎಂದಾಗ ಕೊನೆಗೂ ತನಗೆ ಹೊರಗೆ ಹೋಗಲು ಪರ್ಮಿಷನ್ ಸಿಕ್ಕ ಖುಷಿಯಲ್ಲಿ ಆಯಿತು ಎಂದು ಒಪ್ಪಿಕೊಂಡಿದ್ದಳು.
ಗೌರವ್ ಹೋದ ಬಳಿಕ ಅವನು ಆಡಿದ ಮಾತುಗಳ ಬಗ್ಗೆಯೇ ಯೋಚನೆ ಮಾಡೋಕೆ ಶುರು ಮಾಡಿದಳು ನಿಹಾರಿಕಾ. ಇವನು ಹೇಳೋ ಪ್ರಕಾರ ಹೆಂಡತಿ ಸ್ಥಾನ ಅವನು ಪ್ರೀತಿಸಿದ ಹುಡುಗಿಗೆ ಬಿಟ್ಟರೆ ಇನ್ಯಾರಿಗೂ ಕೊಡಲ್ಲ ಅಂದ. ಹೀಗಿರುವಾಗ ಅವಳನ್ನೇ ಮದುವೆ ಆಗ್ಬೇಕು ತಾನೆ, ಅದನ್ನ ಬಿಟ್ಟು ನನ್ನ ಯಾಕೆ ಮದುವೆ ಆದ? ಅಧೀರಾಗೆ ತೊಂದರೆ ಕೊಡ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ಅವನ ಹುಡುಗಿನ ಬಿಟ್ಟು ನನ್ನನ್ನು ಮದುವೆ ಆಗೋಷ್ಟು ಮೂರ್ಖ ಅಲ್ಲ ಅನ್ನೋದು ನಂಗೆ ಗೊತ್ತು. ಅದು ಅಲ್ಲದೆ ಇವನು ಲವ್ ಮಾಡಿದ ಹುಡುಗಿ ಎಲ್ಲಿದ್ದಾಳೆ? ಅವಳಿಗೆ ನಾವು ಮದುವೆ ಆಗಿರೋ ವಿಷಯ ಗೊತ್ತಾ? ಅಥವಾ ಅವಳಿಂದ ವಿಷಯ ಮುಚ್ಚಿಟ್ಟು ನನ್ನ ಮದುವೆ ಆಗಿದ್ದಾನ? ಗೊತ್ತಿದ್ರೆ ಇಷ್ಟೊತ್ತಿಗೆ ಇಲ್ಲಿಗೆ ಬಂದು ಜೋರು ಜೋರಾಗಿ ಜಗಳ ಮಾಡಬೇಕಾಗಿತ್ತು ಅಲ್ವಾ? ಹಾಗಿದ್ರೆ ಅವಳಿಗೆ ಗೊತ್ತಿಲ್ಲ ಅನಿಸುತ್ತೆ. ಅದು ಸರಿ, ಇವರಿಬ್ಬರು ದೂರ ಆಗಿರೋದು ಯಾಕೆ? ಬ್ರೇಕಪ್ ಏನಾದರೂ ಆಗಿರ್ಬೋದಾ? ಹೇ ಇಲ್ಲ ಇಲ್ಲ, ಹಾಗಾಗಿರೋಕೆ ಸಾಧ್ಯ ಇಲ್ಲ. ಇವನು ನನ್ನ ಹತ್ರ ಅಷ್ಟೇ ಈ ರೀತಿ ನಡ್ಕೊಳ್ಳೋದು. ಅದನ್ನ ಬಿಟ್ಟರೆ ಇವನು ಒಳ್ಳೆಯವನೇ. ಇಷ್ಟು ಒಳ್ಳೆ ಹುಡುಗನ ಜೊತೆ ಬ್ರೇಕಪ್ ಮಾಡ್ಕೊಳ್ಳೋಕೆ ಚಾನ್ಸ್ ಇಲ್ಲ. ಮತ್ತೇನಾಗಿರ್ಬೋದು? ನೋಡೋಕೆ ಕೂಡ ಚೆನ್ನಾಗೇ ಇದ್ದಾನೆ ಎಂದು ಅವನ ಬಗ್ಗೆಯೇ ಯೋಚಿಸೋಕೆ ಶುರು ಮಾಡಿದವಳಿಗೆ ಗೌರವ್ ಮುಖ ಒಮ್ಮೆ ಕಣ್ಣ ಮುಂದೆ ಬಂದ ರೀತಿಯಾಗಿತ್ತು. ಆರಡಿ ಎತ್ತರ, ವಿಶಾಲವಾದ ದೇಹ, ಸಾಧಾರಣ ಮೈಕಟ್ಟು, ಎತ್ತರಕ್ಕೆ ತಕ್ಕಷ್ಟು ತೂಕ, ಹಣೆಯ ಮೇಲೆ ರೇಷ್ಮೆಯಂಥ ಕೂದಲು, ಅದು ಹಾರಾಡುವಾಗ ಒಂದು ಕೈಯಲ್ಲಿ ಅದನ್ನು ಸರಿ ಮಾಡಿಕೊಂಡು ಒಂದು ಗತ್ತಿನಲ್ಲಿ ನಡೆದು ಬರುವ ಅವನ ನಡಿಗೆ, ಅವನ ಕಣ್ಣಿನಲ್ಲಿ ಯಾರಿಗೂ ವಿವರಿಸಲಾಗದ ನೋವಿದ್ದರೂ ಅದನ್ನು ಮರೆಮಾಚಿ ಯಾವಾಗಲೂ ತುಟಿಯಲ್ಲಿ ಮುಗುಳು ನಗು ಇದ್ದೇ ಇರುತ್ತೆ. ಅವನಿರುವ ಅಂದಚಂದಕ್ಕೆ ಫಾರ್ಮಲ್ಸ್ ಡ್ರೆಸ್ ಹಾಕಿದ್ರೆ ಸುರಸುಂದರಾಂಗನ ಥರ ಕಾಣ್ತಾನೆ. ಪ್ರತಿ ಹೆಣ್ಣಿಗೂ ಗೌರವ ಕೊಡುವ ಅವನ ಗುಣಕ್ಕೆ ಎಂಥವರಾದರೂ ಸೋಲ್ಲೇಬೇಕು. ಅವನ ಜೊತೆ ಇದ್ದ ಇಷ್ಟು ದಿನದಲ್ಲಿ ಒಂದೇ ಒಂದು ಸಾರಿನೂ ನನ್ನ ಕೆಟ್ಟದಾಗಿ ಮುಟ್ಟಿಲ್ಲ. ಸುಮ್ಮ ಸುಮ್ಮನೆ ಹತ್ರ ಬಂದು ಮಜಾ ತಗೊಳ್ಳೋಕ್ಕೂ ಟ್ರೈ ಮಾಡಿಲ್ಲ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಇವನು ರಿಯಲ್ ಜೆಂಟಲ್ಮ್ಯಾನ್. ಅಕ್ಕ ನನಗೆ ಆ ಜವಾಬ್ದಾರಿ ವಹಿಸಲಿಲ್ಲ ಅಂದರೆ ಕಣ್ಮುಚ್ಕೊಂಡು ಇವನನ್ನೇ ಪ್ರೀತಿ ಮಾಡ್ತಾಯಿದ್ದೆ ನಾನು ಎಂದು ತನಗೆ ಅರಿವಿಲ್ಲದ ರೀತಿ ತನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಕೊಳ್ಳುತ್ತಿದ್ದವಳಿಗೆ ಒಮ್ಮೆಲೆ ತನ್ನ ಆಲೋಚನೆಗಳನ್ನು ನೆನೆದು ಬೆಚ್ಚಿ ಬಿದ್ದಿದ್ದಳು. ಛೆಛೆ, ತಪ್ಪು ತಪ್ಪು, ಇದೇನು ಯೋಚನೆ ಮಾಡ್ತಾ ಇದ್ದೀನಿ ನಾನು? ಇವನು ನನ್ನ ಬಲವಂತವಾಗಿ ಮದುವೆ ಆಗಿದ್ದಾನೆ, ಹಾಗಾಗಿ ಇವನ ಮೇಲೆ ಬರೀ ಕೋಪ ಅಷ್ಟೇ ಇರಬೇಕು. ಅದನ್ನ ಬಿಟ್ಟು ಏನೇನು ಯೋಚನೆ ಬರ್ತಾ ಇದೆ? ನಿಹಾರಿಕಾ, ನೀನು ಯೋಚನೆ ಮಾಡ್ತಾ ಇರೋದು ಸರಿಯಲ್ಲ. ನಿನ್ನ ಮನಸ್ಸನ್ನು ಕಂಟ್ರೋಲ್ಗೆ ತಗೋ. ಅಕ್ಕನಿಗೆ ಕೊಟ್ಟಿರೋ ಮಾತನ್ನು ನೆನಪಿಸ್ಕೊಂಡು ನಿನ್ನ ಗುರಿ ಕಡೆ ಗಮನ ಕೊಡು. ಮೊದಲು ಇವನಿಂದ ಬಿಡುಗಡೆ ಪಡೆದುಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡು ಎಂದು ಗೌರವ್ ಕಡೆ ತನ್ನ ಮನಸ್ಸು ಜಾರದ ರೀತಿ ತನಗೆ ತಾನೇ ಉರಿದುಂಬಿಸಿಕೊಂಡಿದ್ದಳು.
ನಂತರ ರೂಪಾ ಅವರು ಇರುವಲ್ಲಿಗೆ ಹುಡುಕಿಕೊಂಡು ಬಂದವಳು, ಅಮ್ಮ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಎಂದಳು. ಹಾಂ ಹೇಳಮ್ಮ, ಅಡುಗೆ ಮನೆಯಲ್ಲಿ ಇದ್ದ ಪಾತ್ರೆಗಳನ್ನು ತೊಳೆಯುತ್ತಲೇ ಕೇಳಿದರು. ಆಗ ಅವರ ಕೈಯಲ್ಲಿ ಇದ್ದ ಪಾತ್ರೆಗಳನ್ನು ಸಿಂಕೊಳಗೆ ಇರಿಸಿ ಅವರ ಕೈ ಹಿಡಿದು ಸೋಫಾದ ಕಡೆ ಕರೆದುಕೊಂಡು ಬಂದವಳು ಅವರನ್ನು ಕೂರಿಸಿ ಅವರ ಪಕ್ಕ ತಾನೂ ಕೂತು, ಅಮ್ಮ ನಾನೀಗ ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಆನ್ಸರ್ ಮಾಡಬೇಕು ಆಯಿತಾ ಎಂದರೆ, ಏನದು ಎಂದು ಕೇಳಿದರು. ಗೌರವ್ ಇಷ್ಟಪಟ್ಟ ಹುಡುಗಿ ಯಾರು? ಇಬ್ಬರು ದೂರ ಆಗಿದ್ದು ಹೇಗೆ? ಅವಳು ಯಾಕೆ ಇವರನ್ನು ಬಿಟ್ಟು ಹೋಗಿದ್ದು? ಈಗ ಹುಡುಗಿ ಎಲ್ಲಿದ್ದಾಳೆ? ಅವಳ ಹೆಸರೇನು? ಅವರಿಬ್ಬರದ್ದು ಎಷ್ಟು ವರ್ಷದ ಪ್ರೀತಿ? ಕೆಲವೊಮ್ಮೆ ಗೌರವ್ ಮಾತು ಕೇಳಿದ್ರೆ ಇನ್ನೂ ಅವಳು ಇವ್ರ ಮನಸ್ಸಲ್ಲಿ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಅಷ್ಟೊಂದು ಪ್ರೀತಿ ಮಾಡೋ ಗೌರವ್ ಆ ಹುಡುಗಿಯಿಂದ ದೂರ ಆಗಿದ್ದು ಯಾವ ಕಾರಣಕ್ಕೆ ಎಂದು ಸಾಲು ಸಾಲು ಪ್ರಶ್ನೆಗಳನ್ನು ಕೇಳೋಕೆ ಶುರು ಮಾಡಿದಳು. ಅದೇಕೋ ದಿನ ಕಳೆದ ಹಾಗೆ ಗೌರವ್ ತುಂಬ ನಿಗೂಢ ಎನ್ನಿಸೋಕೆ ಶುರುವಾಗಿತ್ತು ಅವಳಿಗೆ. ಅವಳ ಮಾತಿನಿಂದ ರೂಪಾ ಅವರ ಮುಖ ಗೊಂದಲದಿಂದ ತುಂಬಿಕೊಂಡಿತು. ನೀವಿಬ್ಬರು ಪ್ರೀತಿಸಿ ಮದುವೆ ಆಗಿತ್ತಾನೆ? ಅವಳ ಪ್ರಶ್ನೆಗೆ ಉತ್ತರ ಕೊಡದೆ ಮತ್ತೊಂದು ಪ್ರಶ್ನೆ ಕೇಳಿದರೆ, ನಾನೊಂದು ಕೇಳಿದ್ರೆ ಇವರೊಂದು ಕೇಳ್ತಾರೆ ಎಂದು ಪೆಚ್ಚು ಪೆಚ್ಚಾಗಿ ನಕ್ಕು, ಹೌದು ಅಮ್ಮ, ಆದರೆ ಈಗ ಯಾಕೆ ಅದನ್ನ ಕೇಳ್ತಾ ಇದ್ದೀರಾ ಎಂದಳು. ಮತ್ತೆ ಈ ವಿಷಯ ಗೌರವ್ ನಿನಗೆ ಹೇಳದೇ ಇರೋಕೆ ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡಿದಾಗ ತಡವರಿಸುವಂತಾಯಿತು ನಿಹಾರಿಕಾಗೆ. ಅದು ಅಮ್ಮ, ಅದೇನೆಂದರೆ ಅವರು ಹಳೆ ಪ್ರೀತಿ ವಿಷಯ ಕೆದಕಿ ಎಲ್ಲಿ ಅವ್ರ ಮನಸ್ಸಿಗೆ ನೋವಾಗುತ್ತೋ ಅಂತ ನಾನು ಕೆದಕಿ ಕೇಳೋಕೆ ಹೋಗಲಿಲ್ಲ, ಅದಕ್ಕೆ ನಿಮ್ಮ ಹತ್ರ ಕೇಳ್ತಾ ಇರೋದು ಎಂದು ತೋಚಿದ ಸುಳ್ಳು ಹೇಳಿದಳು. ಅವಳ ಮನಸ್ಸಿನಲ್ಲಿ ಒಂದು ವೇಳೆ ಗೌರವ್ ಪ್ರೀತಿಸಿದ ಹುಡುಗಿ ಬಗ್ಗೆ ಗೊತ್ತಾದರೆ ಹೇಗಾದರೂ ಮಾಡಿ ಇಬ್ಬರನ್ನು ಒಂದು ಮಾಡಿ ನಂತರ ಅವನಿಂದ ತಾನು ಬಿಡುಗಡೆ ಪಡೆಯುವ ಯೋಚನೆ ಇತ್ತು ಅವಳಿಗೆ. ಆದರೆ ಇಂದು ಅವನಿಂದ ದೂರ ಹೋಗಬೇಕು ಎಂದು ಬಯಸುತ್ತಿರುವವಳು ಮುಂದೊಂದು ದಿನ ಅವನ ಜೊತೆ ಬಾಳಲು ಪರಿತಪಿಸುವಂತೆ ಆಗುತ್ತೆ ಅನ್ನೋದು ಸದ್ಯಕ್ಕೆ ಗೊತ್ತಿರಲಿಲ್ಲ ಅವಳಿಗೆ. ನಿಹಾರಿಕಾ ಗೌರವ್ ಹುಡುಗಿಯ ವಿಷಯ ತೆಗೆಯುತ್ತಿದ್ದ ಹಾಗೆ ಬಾಡಿದ ರೂಪಾ ಅವರ ಮುಖ ನೋಡಿ, ಅಮ್ಮ ಏನಾಯಿತು ಕೇಳಿದಳು. ನನ್ನ ಮಗ ಚಿಕ್ಕ ವಯಸ್ಸಿನಿಂದಲೂ ಸ್ವಲ್ಪ ಮೊಂಡು ಸ್ವಭಾವ, ಯಾರಿಗೂ ಯಾವ ವಿಷಯಕ್ಕೂ ಬಗ್ಗೋದಿಲ್ಲ, ಹುಡುಗಿರಂದ್ರೂ ದೂರ, ಯಾರ ಹತ್ರ ಕೂಡ ಸಲಿಗೆಯಿಂದ ಮಾತಾಡಲ್ಲ. ಅವನು ಮನ್ಸು ಬಿಚ್ಚಿ ಮಾತಾಡೋದಂದರೆ ಅದು ಇಬ್ಬರ ಹತ್ರ ಮಾತ್ರ ಎಂದಾಗ, ಆ ಇಬ್ಬರು ಯಾರು ಕುತೂಹಲದಿಂದ ಕೇಳಿದಳು.
ಅದು ಬೇರೆ ಯಾರೂ ಅಲ್ಲ, ಅಧೀರ ಮತ್ತು ಭರಣಿ. ಹೀಗೆ ಒಂದಿನ ಇದ್ದಕ್ಕಿದ್ದ ಹಾಗೆ, ಅಮ್ಮ ನಾನೊಂದು ಹುಡುಗಿನ ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ, ಮದುವೆ ಆದರೆ ಅವಳನ್ನೇ ಆಗೋದು ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆ ಖುಷಿನೇ ಆಗಿತ್ತು. ಗೌರವ್ ಆಯ್ಕೆ ಯಾವತ್ತೂ ತಪ್ಪಾಗಲ್ಲ ಅಂತ ಆ ಹುಡುಗಿ ಯಾರು ಏನು ಅಂತ ಅವಳ ಬಗ್ಗೆ ಏನೊಂದು ಕೇಳದೆ ಅವನ ಪ್ರೀತಿಗೆ ಒಪ್ಪಿಗೆ ಕೊಟ್ಟಿದ್ದು. ನಮಗೆ ನಮ್ಮ ಮಗ ಖುಷಿಯಾಗಿರೋದೊಂದೇ ಬೇಕಾಗಿದ್ದಿದ್ದು. ಸರಿ, ಆಮೇಲೇನಾಯಿತು ಎಂದವಳ ಮಾತಿಗೆ ಮುಗುಳು ನಕ್ಕವರು, ಏನು ಗಂಡನ ಮೇಲೆ ಪ್ರೀತಿ ಜಾಸ್ತಿ ಆಯಿತಾ ಅಥವಾ ಹೊಟ್ಟೆ ಉರಿ ಬಂತಾ? ಅವನ ಮೊದಲ ಪ್ರೀತಿ ಬಗ್ಗೆ ತುಂಬ ಕುತೂಹಲ ತೋರಿಸ್ತಾ ಇದೆಯಾ? ಅವಳನ್ನು ಛೇಡಿಸುವಂತೆ ಕೇಳಿದರು. ಅಯ್ಯೋ ದೇವ್ರೇ, ಇವ್ರಿಗೆ ಗ್ಯಾಪ್ ಕೊಡದೆ ಒಂದೇ ಸಾರಿ ಎಲ್ಲ ವಿಷಯ ಹೇಳೋಕ್ಕೆ ಏನಾಗಿರೋದು? ಈ ಥರ ಬ್ರೇಕ್ ಕೊಟ್ಟು ಕೊಟ್ಟು ಸಾಯಿಸ್ತಾ ಇದ್ದಾರೆ. ಅವನ ಹಳೆ ಪ್ರೀತಿ ಬಗ್ಗೆ ಕೇಳಿ ಉರ್ಕೊಳ್ಳೋಕೆ ಅವನೇ ನನ್ನ ಲವ್ವರಾ, ಕೋತಿ ಮುಖದವನು ಎಂದು ಬೈದುಕೊಂಡಳು. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಅಷ್ಟೇ ಅವನ ಅಂದ ಚಂದ ಹೊಗಳಿ ಈಗ ಅವಳೇ ಬೈದುಕೊಂಡಿದ್ದಳು. ನಂತರ ಬಾರದ ನಗುವನ್ನು ಮುಖದ ಮೇಲೆ ತರಿಸಿಕೊಂಡವಳು, ಹಾಂ ಹೌದು ಅಮ್ಮ, ಅವ್ರ ಮೊದಲ ಪ್ರೀತಿ ನನಗೆ ಸಿಗಲಿಲ್ವಲ್ಲ ಅಂತ ಹೊಟ್ಟೆ ಉರಿ ಆಗ್ತಾ ಇರೋದೇನೋ ಸತ್ಯ. ಆದರೆ ಇದ್ರ ಜೊತೆಗೆ ನನ್ನ ಗಂಡ ಪ್ರೀತಿ ಮಾಡಿರೋ ಆ ಹುಡುಗಿ ಯಾರು, ನೋಡೋಕೆ ಹೇಗಿದ್ದಾಳೆ ಅಂತ ತಿಳ್ಕೊಳ್ಳೋ ಕುತೂಹಲ ಕೂಡ ತುಂಬ ಇದೆ. ಅವಳು ಎಲ್ಲಿದ್ದಾಳೆ ಅಂತನಾದರೂ ಹೇಳಿ, ನಾನೇ ನೇರವಾಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ ಎಂದಳು. ಅವಳ ಮಾತಿಗೆ ವಿಷಾದದಿಂದ ನಕ್ಕವರು, ಭೂಮಿ ಮೇಲೆ ಇಲ್ಲದೆ ಇರೋರನ್ನ ನೋಡಿ ಮಾತಾಡ್ಸೋಕೆ ಹೇಗೆ ಸಾಧ್ಯ ಹೇಳಮ್ಮ, ಅವಳು ಈಗ ಜೀವಂತವಾಗಿ ಉಳಿದಿಲ್ಲ ಎಂದು ಹೇಳಿ ನಿಟ್ಟುಸಿರು ಬಿಟ್ಟರೆ ನಿಹಾರಿಕಾಗೆ ಶಾಕ್ ಆಗಿತ್ತು. ಏನು ಏನು ಹೇಳಿದ್ರಿ ನೀವು? ಅದೇ ಶಾಕ್ನಲ್ಲಿ ಕೇಳಿದಳು. ಹೌದಮ್ಮ ಎಂದವರು ಗೌರವ್ ತನ್ನ ಓದು ಮುಗಿಸಿ ಇಂಡಿಯಾಗೆ ವಾಪಸ್ ಬಂದ ನಂತರ ನಡೆದ ತಮ್ಮ ಮಗಳ ಹಾಗೂ ಅವನ ಪ್ರೇಯಸಿಯ ಸಾವಿನ ವಿಷಯದ ಬಗ್ಗೆ ಅವಳಿಗೆ ತಿಳಿಸಿದರು. ಇಷ್ಟು ವರ್ಷ ಒಂಟಿಯಾಗಿದ್ದವನ ಬಾಳಿಗೆ ಬೆಳಕಾಗಿ ಬಂದವಳೇ ನೀನು. ನೀನು ಕೂಡ ಯಾವುದೇ ಕಾರಣಕ್ಕೂ ಅವನನ್ನು ಒಂಟಿ ಮಾಡಿ ಹೋಗಬೇಡ. ಎರಡನೇ ಸಾರಿ ಕೂಡ ಅವನ ಪ್ರೀತಿನ ಕಳ್ಕೊಂಡ್ರೆ ಅವನು ಬದುಕಿರ್ತಾನೆ ಅಂತ ನನಗೆ ಅನಿಸಲ್ಲ ಎಂದು ಅವಳ ಕೈ ಹಿಡಿದುಕೊಂಡು ಗದ್ಗದಿತ ಧ್ವನಿಯಲ್ಲಿ ಹೇಳಿದರೆ ನಿಹಾರಿಕೆಗೆ ಅವರ ಮಾತಿಗೆ ಏನು ಉತ್ತರ ಕೊಡಬೇಕು ಅನ್ನೋದೇ ತಿಳಿಯಲಿಲ್ಲ. ಹಾಗಿದ್ರೆ ಸತ್ತಿರೋ ಹುಡುಗಿನ ಈಗಲೂ ಮನಸ್ಸಲ್ಲೇ ಇಟ್ಕೊಂಡು ಬದುಕ್ತಾ ಇದ್ದಾನ? ಹೆಂಡತಿ ಸತ್ತು ವಾರಕ್ಕೆ ಇನ್ನೊಂದು ಮದುವೆ ಆಗೋ ಅಂತ ಈ ಕಾಲದಲ್ಲಿ ಅವಳು ಸತ್ತು ವರ್ಷಗಳೇ ಆಗಿದ್ರೂ ಇನ್ನೂ ಮನಸ್ಸಲ್ಲಿ ಇಟ್ಕೊಂಡು ಆರಾಧಿಸ್ತಿದ್ದಾನೆ ಅಂದರೆ ಅವನದ್ದು ನಿಜವಾದ ಪ್ರೀತಿನೇ ಇರಬೇಕು. ಇವನ ಪ್ರೀತಿ ಅನುಭವಿಸೋ ಅಷ್ಟು ಅದೃಷ್ಟ ಆ ಹುಡುಗಿಗೆ ಇರಲಿಲ್ಲ ಅನಿಸುತ್ತೆ ಎಂದುಕೊಂಡು, ಅಮ್ಮ ಆ ಹುಡುಗಿ ಹೆಸರೇನು ಕೇಳಿದಳು.
ಆ ಹುಡುಗಿ ಹೆಸರು ಎಂದು ಹೇಳುತ್ತಿದ್ದವರಿಗೆ ಮನೆಯ ಕಾಲಿಂಗ್ ಬೆಲ್ ಸದ್ದು ಮಾಡಿದಾಗ ತಮ್ಮ ಮಾತನ್ನು ಅಷ್ಟಕ್ಕೆ ನಿಲ್ಲಿಸಿ ಮೇಲೆದ್ದರು. ಕೊನೆಗೂ ಆ ಹುಡುಗಿಯ ಹೆಸರನ್ನು ಕೂಡ ನಿಹಾರಿಕಾಗೆ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಬಂದಿರುವವರು ಯಾರು ಎಂದು ಬಾಗಿಲು ತೆರೆದ ರೂಪಾ ಅವರಿಗೆ ಬಾಗಿಲಲ್ಲಿ ನಿಂತಿರುವವರನ್ನು ನೋಡಿ ಖುಷಿಯಾದರೆ ಅನಿರೀಕ್ಷಿತವಾಗಿ ಬಂದವರನ್ನು ನೋಡಿ ನಿಹಾರಿಕಾ ಮುಖ ಘಡಿಗೆ ಗಾತ್ರವಾಗಿತ್ತು. ಅಮೃತ, ಭರಣಿ, ಮೃತ್ಯು ಹಾಗೂ ಅಧೀರ ನಾಲ್ಕು ಜನರು ಬಾಗಿಲಲ್ಲಿ ನಿಂತಿದ್ದರು. ಅಧೀರ ಕಾಲು ಪುನಃ ಊದಿರುವುದನ್ನು ನೋಡಿ ಅವಳಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ ನಂತರ ಅವಳನ್ನು ನಡೆಯಲು ಬಿಡದೆ ತಾನೇ ತೋಳಿನಲ್ಲಿ ಎತ್ತಿಕೊಂಡು ನಿಂತಿದ್ದ ಮೃತ್ಯು. ಇದರಿಂದ ಅಧೀರಾಗೆ ಸ್ವಲ್ಪ ಮುಜುಗರವಾಗಿ ಕೆಳಗೆ ಇಳಿಸು ಎಂದು ಹೇಳಿದರೂ ಇಳಿಸದೆ ಎತ್ತಿಕೊಂಡೇ ಇರುವವನನ್ನು ನೋಡಿ ಸುಮ್ಮನೆಯಾಗಿದ್ದಳು. ಆಗಷ್ಟೇ ಅಲ್ಲಿಗೆ ಬಂದ ವಿದಿಶಾ ಕೂಡ ಮೃತ್ಯು ಹಾಗೂ ಅಧೀರ ಇಬ್ಬರನ್ನು ನೋಡಿ ಮುಗುಳು ನಕ್ಕಳು. ಜೊತೆಗೆ ಇಷ್ಟು ಒಳ್ಳೆ ಜೋಡಿಗಳನ್ನು ಬೇರೆ ಮಾಡಲು ಹೋಗಿದ್ನಲ್ಲ ಎಂದುಕೊಂಡು ಮನಸ್ಸಿನಲ್ಲಿಯೇ ಮರುಗಿದಳು. ಅವರೆಲ್ಲ ಬಂದಿದ್ದು ರೂಪಾ ಹಾಗೂ ವಿದಿಶಾಗೆ ಖುಷಿಯಾದರೆ ನಿಹಾರಿಕಾಗೆ ಮಾತ್ರ ಇಷ್ಟವಾಗಲಿಲ್ಲ. ಸೌಜನ್ಯಕ್ಕೂ ಯಾರೊಬ್ಬರನ್ನೂ ಮಾತಾಡಿಸದೆ ತನ್ನ ರೂಮಿಗೆ ಹೋಗಲು ಹೊರಟವಳನ್ನು ವಿದುಷಾ ಮಾತುಗಳು ತಡೆದು ನಿಲ್ಲಿಸಿದವು. ಏನದ್ಕೆ ನೀವು ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅವರನ್ನು ಒಳಗೆ ಕರೆದು ಉಪಚರಿಸಬೇಕು ಅನ್ನೋ ಸಂಸ್ಕಾರ ಕೂಡ ನಿಮಗೆ ನಿಮ್ಮ ಮನೆಯವರು ಹೇಳ್ಕೊಟ್ಟಿಲ್ವಾ? ನೋಡಿದ್ರೂ ನೋಡಿದ ರೀತಿ ಹೋಗ್ತಾ ಇದ್ದೀರಲ್ಲ ಎಂದು ಎಲ್ಲರ ಮುಂದೆ ವ್ಯಂಗ್ಯವಾಗಿ ಹೇಳಿದರೆ ನಿಹಾರಿಕಾ ಕೋಪದಲ್ಲಿ ಹಲ್ಲು ಕಡಿದಳು. ಮುಂದುವರಿಯುವುದು.